ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ಮೊದಲನೇದಾಗಿ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲನ್ನು ನಾನು ಪ್ರಾರಂಭ ಮಾಡಿರ್ತಕ್ಕಂಥ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಅತಿಥಿ ಶಿಕ್ಷಕರಿಗೆ ನ್ಯಾಯವನ್ನು ಕೊಡಿಸಬೇಕು, ಅದ್ರ ಜೊತೆಗೆ ಶಿಕ್ಷಕ ಆಕಾಂಕ್ಷಿಗಳಿಗೆ ನ್ಯಾಯವನ್ನು ಕೊಡಿಸಬೇಕು, ಆದಷ್ಟು ಮಟ್ಟಿಗೆ ಸರ್ಕಾರ ಬೇಗನೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕಂತಕ್ಕಂಥ ಉದ್ದೇಶ, ಅದರ ಪರ ಧ್ವನಿ ಎತ್ತಬೇಕಂತಕ್ಕಂಥ ಉದ್ದೇಶದಿಂದ ಈ ಒಂದು ನ್ಯೂಸ್ ಚಾನಲನ್ನು ನಾನು ಪ್ರಾರಂಭ ಮಾಡಿದ್ದೆ. ಅದು ಸುಮಾರು ತಿಂಗಳುಗಳಿಂದ ನಾನು ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅದಕ್ಕೆ ನನ್ನ ವೈಯಕ್ತಿಕ ಕಾರಣಗಳು ಬೇರೆ ಇದ್ದು, ಆದರೆ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ನಡೀತಕ್ಕಂಥ ಅನೇಕ ಬೆಳವಣಿಗೆಗಳನ್ನ ನೋಡಿದಾಗ ನನಗೆ ಯಾಕೋ ತಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಸುಮಾರು 8 ತಿಂಗಳ ಹಿಂದ್ಗಡೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಏನು ವಿಡಿಯೋ ಮಾಡಿದ್ನಪ್ಪ ಅಂದ್ರೆ, ಕ್ಷಮಿಸಿಬಿಡು ತಂಗಿ ಸೌಜನ್ಯ, ನಿನಗೆ ನ್ಯಾಯ ಸಿಗೋದಿಲ್ಲ ಅಂತಂದು ವಿಡಿಯೋ ಮಾಡಿದ್ದೆ. ಆದರೆ ಅದನ್ನು ಒಂದು 15-20 ದಿನಗಳ ನಂತರ ನಾನು ಏನು ಮಾಡಿದ್ದೆಪ್ಪ ಅಂದ್ರೆ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದೆ ವಿಡಿಯೋ. ಯಾಕಂದ್ರೆ ನನಗೆ ಯಾಕೆ ಬೇಕು ಬಿಡಪ್ಪ ಇದು ಸುಮ್ಮನೆ ಅಂತ ತಿಳ್ಕೊಂಡು ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದೆ. ಆದ್ರೆ ಇವತ್ತಿನ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದಾಗ ಯಾಕೋ ಏನೋ ಗೊತ್ತಿಲ್ಲ, ನನ್ನ ಮನಸ್ಸು ತಡ್ಕೊಳಕ್ಕಾಗಲಿಲ್ಲ. ದೇವರ ಅಲ್ಪ ಸ್ವಲ್ಪ ಅದು ಜ್ಞಾನವನ್ನು ನನಗೆ ಕೊಟ್ಟಿದ್ದಾನೆ. ನಾನಾದರೂ ಇದರ ಬಗ್ಗೆ ಒಂದೆರಡು ಮಾತನ್ನು ಮಾತಾಡಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆದ್ರೆ ಈ ವಿಡಿಯೋ ಸೌಜನ್ಯಗೆ ನ್ಯಾಯ ಸಿಗುವವರೆಗೂ, ಅಲ್ಲಿರ್ತಕ್ಕಂಥ ಅನಾಥ ಶವಗಳು ಏನು ಅದನ್ನು ಹೂತು ಹಾಕಿದಾರಲ್ಲ, ಆ ಅಸ್ಥಿ ಪಂಜರಗಳು ಏನು ನರಳಿ ನರಳಿ ಒಳಗಡೆ ಅಳ್ತಾ ಇದ್ದಾವಲ್ಲ, ಅವರಿಗೆ ಅದ್ರ ನ್ಯಾಯ ಸಿಗಬೇಕನ್ನೋ ಉದ್ದೇಶದಿಂದ ನಾನು ಕೂಡ ಒಂದು ಹೋರಾಟ ಅಂತ ತಿಳ್ಕೊಳ್ಬೋದು ಅಥವಾ ಏನಾದರೂ ತಿಳ್ಕೊಳ್ರಿ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಬೇಕು. ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕೂ ಗಿರೀಶ್ ಮಠನವ್ರು ಸರ್ ಅದಾರ, ಮಹೇಶ್ ತಿಮ್ರೊಡ್ಡಿ ಅವರು ಅದಾರ, ಸಮೀರ್ MD ಅವರು ಅದಾರ, ಕುಡ್ಲಾ ರ್ಯಾಂಪೇಜ್ ಅದಾರ, ನ್ಯೂಸ್ ಅಲರ್ಟ್ ಚಾನೆಲ್ದವ್ರು ಅದಾರ, ಅದ್ರ ಜೊತೆಗೆ ನಮ್ಮ ಥರ್ಡ್ ಐದವರು ಅದಾರ. ಸೊ 108 ಚಾನೆಲ್ಗಳು ಏನಪ್ಪ ಅಂದ್ರೆ ಹೆಚ್ಚಾಗಿ ರಾಧಕ್ಕನೂ ಅದಾಳ. ಸೊ ಎಲ್ಲರೂ ಮಾತಾಡಕದಾರ. ಸೊ ಏನು ಸಮಸ್ಯೆ ಇಲ್ಲ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಆದ್ರೆ ನನಗೇನಪ್ಪ ಅಂದ್ರೆ ಈ ಪ್ರಕರಣದ ಬಗ್ಗೆ ಮಾತನಾಡುವಷ್ಟು ದೊಡ್ಡವನಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಷ್ಟೂ ಅಲ್ಲ, ನಾನು ತಿಳ್ಕೊಂಡಿದ್ದವನು ಅಲ್ಲ. ಆದ್ರೆ ಈ ಕಿರಿಕೀರ್ತಿ ಬಗ್ಗೆ ಸ್ವಲ್ಪ ಏನಪ್ಪ ಅಂದ್ರೆ ನನಗೆ ಸ್ವಲ್ಪ ಅವನ ಬಗ್ಗೆ ಗೊತ್ತಿರ್ತಕ್ಕಂಥ ವಿಷಯಗಳು, ಅವನಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಮಾಡಬೇಕಾಗಿದೆ. ಈ ಕಿರಿಕೀರ್ತಿ ಏನು ಹೇಳ್ತಾನಪ್ಪ ಅಂದ್ರೆ, ನನ್ನ ಧರ್ಮವನ್ನ ಹಾಳು ಮಾಡೋದಕ್ಕೆ ಬಂದವರು, ನನ್ನ ಧರ್ಮಸ್ಥಳವನ್ನ ಹಾಳು ಮಾಡೋದಕ್ಕೆ ಬಂದವರು, ಅದ್ರ ಹೆಸರನ್ನ ಕೆಡಿಸೋದಕ್ಕೆ ಬಂದವರು, ಅವರನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಅದ್ರ ಪರ ನನ್ನ ಹೋರಾಟ ಇದ್ದೇ ಇರ್ತದೆ. ಲೇ ಕಿರಿಕೀರ್ತಿ, ನೀನು ಏನು ಸ್ವತಃ ತಿಳ್ಕೊಂಡಿದ್ದಿ? ನೀನೇನು ದೊಡ್ಡ ಕರ್ನಾಟಕದಲ್ಲಿ ಅತ್ಯಂತ ಪ್ರತಿಭಾಶಾಲಿ ಪತ್ರಕರ್ತ ಅಂತ ತಿಳ್ಕೊಂಡಿದ್ದೀನೋ, ಅಥವಾ ನಿನ್ನಷ್ಟು ಜ್ಞಾನಿ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೀನೋ, ಅಥವಾ SIT ಏನು ರಚನೆ ಆಯ್ತಲ್ಲ ಅದರ ಮುಖ್ಯಸ್ಥ ಅಂತ ತಿಳ್ಕೊಂಡಿದ್ದೀನೋ, ಅಥವಾ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶ ಅಂತ ತಿಳ್ಕೊಂಡಿದ್ದೀನೋ ನೀನು? ಸಮೀರ್ ಆಗಿರ್ಬೋದು, ಮಹೇಶ್ ಸರ್ ಆಗಿರ್ಬೋದು, ಗಿರೀಶ್ ಸರ್ ಆಗಿರ್ಬೋದು, ಯಾರೂ ಕೂಡ ಇಲ್ಲಿವರೆಗೂ ಧರ್ಮಸ್ಥಳ ಅಪವಿತ್ರ ತಂದು ಹೇಳಿಲ್ಲ.
ಯಾರೂ ಕೂಡ ಇಲ್ಲಿವರೆಗೂ ಹೇಳಿಲ್ಲ. ಧರ್ಮಸ್ಥಳ ಒಂದು ಗ್ರಾಮದಲ್ಲಿ ಈ ರೀತಿ ನಡೆದದಂತಂದು ಹೋರಾಟ ಮಾಡ್ತಾ ಇದ್ದಾರೆ, ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಾರೆ, ಕೊಲೆ ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ನಿನಗೆ ಧರ್ಮದ ಮೇಲೆ ಅಷ್ಟೊಂದು ಪ್ರೀತಿನ ಇದ್ದಿದ್ರ ಆ ನಿತ್ಯಾನಂದನ ಪ್ರಕರಣ ಆಯ್ತಲ್ಲ, ಅವಾಗ ಎಲ್ಲಿ ಹೋಗಿದ್ದಿ ನೀನು? ಅದು ಯಾವುದೋ ಒಂದು ರಾಜ್ಯದಲ್ಲಿ ಒಂದು ಪ್ರಕರಣ ಆಯ್ತಲ್ಲ, ಯಾವುದೋ ಸ್ವಾಮೀಜಿ ಯಾರೋ ಗುರು ರಾಮ್ ರಹೀಮ್ ಅಂತಕ್ಕಂಥ, ಅವನು ಕೂಡ ಹಿಂದೂ ಧರ್ಮದವನೇ, ನಿತ್ಯಾನಂದ ಕೂಡ ಹಿಂದೂ ಧರ್ಮದವನೇ. ಅವಾಗ ನಿನ್ನ ಹಿಂದೂ ಧರ್ಮಕ್ಕೆ ಏನೂ ಆಗಲಿಲ್ಲೇನ? ನಾನು ಕೂಡ ಅಪ್ಪಟ ಹಿಂದೂ ಧರ್ಮೀಯ, ನಾನು ಕೂಡ ಸನಾತನ ಧರ್ಮದವನೇ, ನನ್ನ ಹೆಸರು ಮಂಜುನಾಥ್, ನಾನು ಕೂಡ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದದಿಂದ ಹುಟ್ಟಿದ್ನೆ ತಂದ ನನ್ನ ತಂದೆಯವರು ನನಗೆ ಹೇಳಿದ್ರು, ಅದಕ್ಕಾಗಿ ನನಗೂ ಹೆಸರು ಮಂಜುನಾಥ ಅಂತ ಇಟ್ಟಿದ್ದಾರೆ. ಸೊ ಅವತ್ತು ನಿನ್ನ ಧರ್ಮದ ಹೋರಾಟ ಎಲ್ಲಿ ಹೋಗಿತ್ತು? ಇವತ್ತು ಆ ವೀರೇಂದ್ರ ಜೈನ್ ಮತ್ತು ಹರ್ಷೇಂದ್ರ ಜೈನ್ ಬಗ್ಗೆ ಮಾತಾಡಿದಾಗ ನನ್ನ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋದು ನಿನ್ನ ಉರಿಯಾಗದತ್ತೆ ಎಲ್ಲ ಕಡೆಯಿಂದ ಹಿಡ್ಕೊಂಡು. ಯಾಕಪ್ಪ ಆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನ್ ಅವರ ಮೇಲೆ, ಅವರಿಂದ ಧರ್ಮ ಉಳಿತದ ಏನ? ಒಬ್ಬ ವ್ಯಕ್ತಿಯಿಂದ ಧರ್ಮ ಉಳಿತದ ಏನ? ಧರ್ಮಕ್ಕಿಂತ ವ್ಯಕ್ತಿ ಶ್ರೇಷ್ಠ ಏನ? ಓಕೆ, ಅಷ್ಟೊಂದು ಅವ್ರ ಮೇಲೆ ನಿನಗೆ ಪ್ರೀತಿ ಅದ, ಅವರಿಂದ ಧರ್ಮ ಉಳಿತದ ಅನ್ನೋದಾದ್ರೆ ಆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನಿಗೆ ನಮ್ಮ ಹಿಂದೂ ಧರ್ಮದ ಜ್ಞಾನ ಎಷ್ಟದ ಅನ್ನೋದನ್ನ ತಿಳ್ಕೊಳಕ ನೀನು ಏನು ಮಾಡಂದ್ರ ಅವ್ರನ್ನ ಇಂಟರ್ವ್ಯೂ ಕರಿ. ನಾನು ಕೂಡ ಏನು ಮಾಡ್ತೀನಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ನಿಡಸೋಸಿ ಮಠದ ಸದ್ಗುರುಗಳನ್ನು ಕರ್ಕೊಂಡು ಬರ್ತೀನಿ. ಅವರಿಗಿರ್ತಕ್ಕಂಥ ಜ್ಞಾನ ಮತ್ತು ನಿನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಗಿರ್ತಕ್ಕಂಥ ಜ್ಞಾನ ಎಷ್ಟದ ಅನ್ನೋದನ್ನು ನೋಡೋಣ. ಯಾರಿಗೆ ಹಿಂದೂ ಧರ್ಮದ ಬಗ್ಗೆ ಜ್ಞಾನ ಅದ ಅನ್ನೋದನ್ನು ತಿಳ್ಕೊಂಡ್ಬಿಡೋಣ. ಆ ಪಾಪ ಯಾವನೊಬ್ಬ ಡ್ರೋನ್ ಪ್ರತಾಪ ಪಾಪ ಅಮಾಯಕನನ್ನು ಕರ್ಸ್ಕೊಂಡು ಬಂದು 1.5 ಗಂಟೆಗಳ ಕಾಲ ನೀನು ಕರ್ನಾಟಕದ ಅತ್ಯಂತ ಶ್ರೇಷ್ಠ ಪತ್ರಕರ್ತ ತಿಳ್ಕೊಂಡ ಯಾವುದೋ ಒಂದು ನ್ಯೂಸ್ ಚಾನೆಲ್ನ ಕುನ್ಸ್ಕೊಂಡ 1.5 ತಾಸು ಅವನ ಮರ್ಯಾದೆಯನ್ನು ತೆಗೆದಿಲ್ಲ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದಲ್ಲ. ಅವನೇನು ಕೋಟಿ ಗಂಟೆ ನುಂಗಿದ್ದೋ ಅಥವಾ ಅಮಾಯಕರ ಹೆಣ್ಣು ಮೇಲೆ ಅತ್ಯಾಚಾರ ಮಾಡಿದ್ದೋ, ಯಾವುದಾದ್ರೂ ಬ್ಯಾಂಕ್ಗಳನ್ನು ದರೋಡೆ ಮಾಡಿದ್ದೋ, ಅಥವಾ ಬಂಗಾರಗಳನ್ನು ಅವ್ರು ಲೂಟಿ ಮಾಡಿದ್ದೋ, ಅಥವಾ ನಿನ್ನ ಮನೆಗೆ ಬಂದು ಊಟ ಮಾಡಿದ್ದೋ. ಆ ಒಬ್ಬ ಸಾಮಾನ್ಯ ಹುಡುಗನನ್ನ ಡ್ರೋನ್ ಪ್ರತಾಪ್ನ ಕರ್ಕೊಂಡು ಬಂದು 1.5 ಗಂಟೆ ಇಂಟರ್ವ್ಯೂ ಮಾಡಿದಲ್ಲ. ಇವತ್ತು ಇಡೀ ಕರ್ನಾಟಕ ತುಂಬ ಅಷ್ಟಲ್ಲ, ಇಡೀ ದೇಶದ ತುಂಬ ಅಷ್ಟಲ್ಲ, ಇಡೀ ಪ್ರಪಂಚದಲ್ಲಿ ಏನಪ್ಪ ಅಂದ್ರೆ ಧರ್ಮಸ್ಥಳದ ಬಗ್ಗೆ ಆ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಜೈನ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ. ನೀನು ಅದು ಯಾವುದೋ ಒಂದು ನ್ಯೂಸ್ ಚಾನೆಲ್ ಕರ್ಕೊಂಡು ಬಂದು ಇಂಟರ್ವ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ ನಿನ್ನ ಹತ್ರ. ನಿನ್ನ ಕುಂಡ್ಯಾಗ ಚರ್ಬಿ ಇದ್ರ ನೀನು ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನ್ ಕರ್ಕೊಂಡು ಬಂದು ಯಾವ ರೀತಿ ಪ್ರತಾಪ್ನನ್ನ ಇಂಟರ್ವ್ಯೂ ಮಾಡಿದ್ದಲ್ಲ, ಅದೇ ರೀತಿ ಅವ್ರನ್ನ ಇಂಟರ್ವ್ಯೂ ಮಾಡು, ಕ್ರಾಸ್ ಕ್ವಶನ್ ಮಾಡು ಅವರಿಗೆ ನೋಡೋಣ. ಆ ಇಂಟರ್ವ್ಯೂದಲ್ಲಿ ಅಷ್ಟೊಂದು ಅಸಹ್ಯಕರವಾಗಿ ಆ ಹುಡುಗನನ್ನು ಅವಮಾನ ಮಾಡಿ ಕಳಿಸಿದ್ದು ಇಡೀ ಕರ್ನಾಟಕ ಜನತೆ ಮುಂದೆ.
ಇಡೀ ಕರ್ನಾಟಕ ಇವತ್ತು ಆ ಸೌಜನ್ಯ ಮೇಲೆ ಅತ್ಯಾಚಾರ ಆಯಿತು, 16 ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಆಯಿತು, 21 ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಆಯಿತು. ಆ ವೇದವಲ್ಲಿ ಕೇಸ್ ಎಷ್ಟು ಬೇಕಲ್ಲಿ ಕೇಸ್ಗಳು. ಲೇ ಕಿರಿಕ್ ಕೀರ್ತಿ, ಬೆಂಕಿಲ್ದ ಹೊಗೆ ಆಡಂಗಿಲ್ಲ ಯಾವತ್ತು, ಇದನ್ನು ತಿಳ್ಕೊನಿ ಫಸ್ಟ್. ಯಾವುದೇ ಒಬ್ಬ ವ್ಯಕ್ತಿಯಿಂದ ಧರ್ಮ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಏನಾದರೂ, ಈ ಒಂದು ಸಂದರ್ಭದಲ್ಲಿ ಗೌರಿ ಲಂಕೇಶ್ ಇದ್ದಿದ್ರ ಇಡೀ ಕರ್ನಾಟಕ ತುಂಬ ಇನ್ನೂ ಜೋರಾಗಿ ಸಂಚಲನ ಮೂಡ್ತಿತ್ತು. ನಿನ್ನಂಥ ಪತ್ರಕರ್ತರು ಯಾವುದೋ ಒಂದು ನ್ಯೂಸ್ ಚಾನೆಲ್ ಹೋಗಿ ಕೂತ್ಕೊಂಡು ಅದಾಯ್ತ ಈದಾಯ್ತ ಹಿಂಗಾಯ್ತ ಹಂಗ, ಏ ನಿನಗ ನಿನ್ನ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಗಳಿಗೆ ನ್ಯಾಯವನ್ನು ನಿನಗೆ ಕೊಡಿಸೋದಕ್ಕಾಗಲಿಲ್ಲ, ಇನ್ನು ಅಲ್ಲಿ ಸಾವಿರಾರು ಅನಾಥ ಹೆಣ್ಣುಗಳಿಗೆ ನೀನೇನು ನ್ಯಾಯ ಕೊಡಿಸ್ತೀನೋ? ಮಾತಾಡ್ತಾನ ಕೂತ್ಕೊಂಡು ಹೋರಾಟ ಮಾಡೋರಿಗೆ ಬೆಂಬಲ ಕೊಡೋದನ್ನು ಕಲ್ಕೋ. ನಿನ್ನ ಮನೆ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಏನಾದರೂ ಆಗಿದ್ರೆ ನೀನು ಏನು ಮಾಡ್ತಿದ್ದಿ? ಆ ಸಮೀರ್ MD ಬಗ್ಗೆ ಮಾತಾಡ್ತೀಯಲ್ಲ, ಆ ಸಮೀರ್ MD ಬಗ್ಗೆ ಹೌದು, ಅವನು ಇಸ್ಲಾಂ ಧರ್ಮದವನು ಅದಾನ, ಆದ್ರೆ ಅವನ ಉದ್ದೇಶ ಕೆಟ್ಟದಾಗಿಲ್ಲ. ಯಾವುದೋ ಒಂದು ವಿಡಿಯೋದಲ್ಲೂ ಕೂಡ ಅವನು ಹಿಂದೂ ಧರ್ಮದ ಬಗ್ಗೆ ಬೈಲಿಲ್ಲ, ಧರ್ಮಸ್ಥಳದ ಬಗ್ಗೆ ಬೈಲಿಲ್ಲ. ಧರ್ಮಸ್ಥಳ ಒಂದು ಗ್ರಾಮ, ಒಂದು ಗ್ರಾಮದ, ಆ ಗ್ರಾಮದಲ್ಲಿ ಮಂಜುನಾಥ ಅನ್ನಪ್ಪ ಸ್ವಾಮಿ ದೇವಸ್ಥಾನ ಅದ. ಧರ್ಮದ ಬಗ್ಗೆ ಬಹಳ ಪ್ರೀತಿ ತೋರ್ಸಕ್ ಹೋಗಬೇಡ, ಅದ್ರ ಬಗ್ಗೆ ಮೊದಲು ತಿಳ್ಕೋ, ಅರ್ಥ ಮಾಡ್ಕೋ. ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಹೋರಾಟ ಮಾಡು. ಎಷ್ಟು ಪೇಮೆಂಟ್ ಆಗ್ಯದ ನಿನಗೆ? ಅದು ರಾಧಕ್ಕನ ಮುಂದೆ ಕುತ್ಕೊಂಡು ಡಿಸ್ಕ್ಲೇಮರ್ ಓದಿದ್ದೀರಾ ನೀವು ನಂದು? ಎಷ್ಟು ಜಲ್ದಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಾಗ ಯಾವುದೋ ಒಂದು ಸಮಸ್ಯೆ ನಿನ್ನ ಮೇಲೆ ಮೈ ಮ್ಯಾಗ ಬರ್ತದೆ ಅಂದ್ರೆ ಹಿಂದೆ ತಗೊಳ್ಳೋಂಥ ಪ್ರಯತ್ನ ಮಾಡ್ತಿ. ಡಿಸ್ಕ್ಲೇಮರ್ ಓದಿದ್ದೀರಾ ನೀವು? ನನಗೂ ಯಾವುದೇ ರೀತಿ ಸಂಬಂಧಗಳು ಗೊತ್ತಿಲ್ಲ, ಯಾವುದೇ ವ್ಯಕ್ತಿನ ಭೇಟಿ ಮಾಡಿಲ್ಲ, ನಾನು ಆ ಸತ್ಯ ಘಟನೆಗೆ ಆಧಾರಿತವಾಗಿರ್ತಕ್ಕಂಥ ವಿಡಿಯೋ ಮಾಡಿಲ್ಲ. 108 ಹೇಳ್ತಿಯಲ್ಲೋ, ನಾಚಿಕದು ಐತಿಲ್ಲ ನಿನಗೆ. ಬರ್ತೀನಿ, ಮತ್ತೊಂದು ಸಲ ಬರ್ತೀನಿ, ನಿನಗೋಸ್ಕರ ಬರ್ತೀನಿ ಕಿರಿಕ್ ಕೀರ್ತಿ, ನಿನಗೋಸ್ಕರ ಬರ್ತೀನಿ. ನಿನಗೆ ತಾಕತ್ತ ಇದ್ರೆ, ನಿನಗೆ ಚರ್ಬಿನ ಇದ್ರೆ ಆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನನ್ನು ಇಂಟರ್ವ್ಯೂ ಮಾಡಿ ನೋಡೋಣ, ಕ್ರಾಸ್ ಕ್ವಶನ್ ಮಾಡಿ ನೋಡೋಣ. ನಮಸ್ಕಾರ.